ನನ್ನ ಹೆಸರು Pandurang Kiranagi. Bharat ದೇಶದ ಸ್ವಾತಂತ್ರ್ಯದ ಸಂಘರ್ಷದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆಯಲ್ಪಡುವ ಹೆಸರೆಂದರೆ ಕ್ರಾಂತಿಕಾರಿ ಭಗತ್ ಸಿಂಗ್ ರವರದು. ಭಗತ್ ಸಿಂಗ್ ರವರು 1907 ಸೆಪ್ಟೆಂಬರ್ 28ನೆಯ ದಿನಾಂಕದಂದು ಪಂಜಾಬ್ ಪ್ರಾಂತದ ಬಾಂಗಾ ಅಂತಕ್ಕಂಥ ಹಳ್ಳಿಯಲ್ಲಿ ಕಿಶನ್ ಸಿಂಗ್ ವಿದ್ಯಾವತಿ ಎನ್ನುವ ದಂಪತಿಗಳ ಪುಣ್ಯಗರ್ಭದಲ್ಲಿ ಜನ್ಮ ತಳೆದಿದ್ದಾರೆ. ತನ್ನ ಮಾತೃಭೂಮಿಗಾಗಿ, ತಾಯ್ನಾಡಿನ ಮುಕ್ತಿಗಾಗಿ, ನೆಲದ ಸ್ವಾತಂತ್ರ್ಯಕ್ಕಾಗಿ ತನ್ನ ಜೀವಿತಾವಧಿಯ ಕೊನೆಯ ಕ್ಷಣದವರೆಗೂ ದೇಶಭಕ್ತಿಯನ್ನು ಸಮರ್ಪಣೆ ಮಾಡಿದ ವೀರ ಧೀರ ಸಿಂಹ ಹೃದಯದ ಗಂಡುಗಲಿ ಯುವಕ ಭಗತ್ ಸಿಂಗ್. ಯಾವ ಜಲಿಯನ್ ವಾಲಾ ಬಾಗ್ ಹತ್ಯಾಕಾಂಡ, ಆ ಬ್ರಿಟಿಷ್ ಅಧಿಕಾರಿ ಜನರಲ್ ಡಯರನ ಪೈಶಾಚಿಕ ಕೃತ್ಯ, ಕ್ರೂರ ಕೃತ್ಯದಿಂದ ಸಾವಿರಾರು ದೇಶಭಕ್ತರು, ಮುಗ್ಧ ಹೃದಯಗಳು ತಮ್ಮ ಪ್ರಾಣವನ್ನು ಕಳ್ಕೋತಾರೆ. ಆ ಜಲಿಯನ್ ವಾಲಾ ಬಾಗ್ ಹತ್ಯಾಕಾಂಡದ ಭೂಮಿಗೆ ಪ್ರವೇಶಿಸಿ ರಕ್ತ ಸಿಕ್ತವಾದ ಮಣ್ಣನ್ನು ತೆಗೆದುಕೊಂಡು ಸಿಂಧೂ ನದಿಯಲ್ಲಿ ತೇಲಿಬಿಟ್ಟು ಈ ನನ್ನ ಮಾತೃಭೂಮಿಯ ದೇಶಭಕ್ತರ ಪ್ರಾಣವನ್ನು ಅನ್ಯಾಯವಾಗಿ ತೆಗೆದಂಥ ಬ್ರಿಟಿಷರ ವಿರುದ್ಧ ಹೋರಾಡಿ ನಾನು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸಿಯೇ ತೀರ್ತೀನಿ ಅಂತಕ್ಕಂಥ ಒಂದು ಪ್ರತಿಜ್ಞೆಯನ್ನು ಭಗತ್ ಸಿಂಗ್ ಅಲ್ಲಿ ಮಾಡ್ತಾರೆ. ಮುಂದೆ ಲಾಹೋರನ್ನು ಬಿಟ್ಟು ಕಾನ್ಪುರಕ್ಕೆ ಬಂದು ಭಾರತ್ ನೌಜವಾನ್ ಸಭಾ ಅಂತಕ್ಕಂಥ ಒಂದು ದೇಶಭಕ್ತಿಯ ಸಂಘಟನೆಯನ್ನು ಸ್ಥಾಪಿಸಿ ಅನೇಕ ದೇಶಭಕ್ತರನ್ನು ಒಗ್ಗೂಡಿಸಿ ಅನೇಕ ಸಂಘಟನೆಗಳನ್ನು ಸ್ಥಾಪಿಸಿ ಬ್ರಿಟಿಷರ ವಿರುದ್ಧ, ಪರಕೀಯರ ವಿರುದ್ಧ ಹೋರಾಟವನ್ನು ಸಕ್ರಿಯಗೊಳಿಸಿದ್ದಾಗ ಅವರ ಕುಟುಂಬಸ್ಥರು, ತಂದೆ, ತಾಯಿ, ಅಜ್ಜಿ ಎಲ್ಲರೂ ಸೇರಿ ಭಗತ್ ಸಿಂಗ್ ರವರ ಒಂದು ವಿವಾಹ ಕಾರ್ಯಕ್ರಮವನ್ನು ಏರ್ಪಡಿಸಿ ಸ್ವಾತಂತ್ರ್ಯ ಹೋರಾಟದ ಗೊಡವೆ ಈ ವಯಸ್ಸಿನಲ್ಲಿ ನಿನಗೆ ಬೇಡ, ದಯವಿಟ್ಟು ನಿನ್ನ ಊರಿಗೆ ಹಿಂದಿರುಗಿ ವಿವಾಹವಾಗಿ ನೀನು ಸುಖವಾಗಿರು ಅಂತಕ್ಕಂಥ ಮಾತನ್ನ ಹೇಳಿ ಪತ್ರದ ಮುಖಾಂತರ ಭಗತ್ ಸಿಂಗ್ ರವರಿಗೆ ತಿಳಿಸಿದಾಗ ಭಗತ್ ಸಿಂಗ್ ಕೊಟ್ಟಂತ ಉತ್ತರ, ಆ ಪತ್ರಕ್ಕೆ ಭಗತ್ ಸಿಂಗ್ ಕೊಟ್ಟಂತ ಉತ್ತರ ಬಹುತೇಕ ಇಂದಿನ ಭಾರತೀಯ ಯುವ ಹೃದಯಗಳ ಕೋಟಿ ಕೋಟಿ ಯುವಕರ ಹೃದಯಗಳಲ್ಲಿ ದೇಶಭಕ್ತಿಯ ಬೆಳಕನ್ನು ಪ್ರಜ್ವಲಿಸದೆ ಇರಲಾರದು ಎನ್ನುವ ನನ್ನ ಭಾವನೆ. ಭಗತ್ ಸಿಂಗ್ ಬರೀತಾರೆ, ದಾಸ್ಯದಲ್ಲಿರುವ ಈ ನನ್ನ ಮಾತೃಭೂಮಿ ಭಾರತದಲ್ಲಿ ನನ್ನ ಮದುವೆ ಏನಾದರೂ ಆಗುವುದಿದ್ದರೆ ಅದು ಮೃತ್ಯು ಎಂಬ ಪತ್ನಿಯ ಜೊತೆಗೇ ಮಾತ್ರ. ನನ್ನ ಮದುವೆಯ ಮೆರವಣಿಗೆ ನನ್ನ ಶವದ ಮೆರವಣಿಗೆ. ಆ ಮೆರವಣಿಗೆಯಲ್ಲಿ ಭಾಗವಹಿಸುವ ಇತರರೆಂದರೆ ರಾಷ್ಟ್ರಕ್ಕಾಗಿ ಪ್ರಾಣಾರ್ಪಣೆ ಮಾಡಿದ ಹುತಾತ್ಮರಷ್ಟೇ. ನನಗೆ ಈ ಸಂದರ್ಭದಲ್ಲಿ ಸಂಸಾರ, ವೈವಾಹಿಕ ಜೀವನ, ಕುಟುಂಬ ಎನ್ನುವುದರ ಬಂಧನಕ್ಕೆ ದಯವಿಟ್ಟು ನನ್ನನ್ನು ಒಳಪಡಿಸಬೇಡಿ. ಏಕೆಂದರೆ ನನ್ನನ್ನು ನಾನು ಸಂಪೂರ್ಣವಾಗಿ ನನ್ನ ರಾಷ್ಟ್ರಕ್ಕೆ ಸಮರ್ಪಿಸಿದ್ದೇನೆ ಅಂತಕ್ಕಂಥ ಉತ್ತರವನ್ನು ತನ್ನ ಕುಟುಂಬಕ್ಕೆ ಬರೀತಾರೆ ಭಗತ್ ಸಿಂಗ್. ಎಂಥ ದೇಶಭಕ್ತಿ, ಎಂಥ ದೇಶಾಭಿಮಾನ, ಎಂಥ ಸ್ವಾಭಿಮಾನ, ಎಂಥ ಉತ್ಕಟವಾದ ರಾಷ್ಟ್ರಭಕ್ತಿ. ಹೊಸ ನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ ಕಟ್ಟೋಣ ಬಾ ಒಂದು ಹೊಸ ನಾಡೊಂದನು ಅಂತಕ್ಕಂಥ ಮಾತನ್ನ ನಾವು ಭಗತ್ ಸಿಂಗರಲ್ಲಿ ಕಾಣಬಹುದು. ಮುಂದುವರಿದು 1931 ಮಾರ್ಚ್ 23ನೇ ದಿನಾಂಕದಂದು ಇನ್ನೂ ಬೆಳಕು ಹರಿದಿಲ್ಲ, ಆಗಲೇ ಅವರನ್ನ ನೇಣುಗಂಬದ ಬಳಿ ಕರ್ಕೊಂಡ್ಬರ್ತಾರೆ. ಆಗ ಭಗತ್ ಸಿಂಗ್ ಹೇಳ್ತಾರೆ ಒಬ್ಬ ಅಧಿಕಾರಿಗೆ, ಅಲ್ಲಿ 5 ಜನ ಬ್ರಿಟಿಷ್ ಅಧಿಕಾರಿಗಳಿದ್ರು. ಭಗತ್ ಸಿಂಗ್ ಹೇಳ್ತಾರೆ, ನೀವು 5 ಜನ ಅದೃಷ್ಟವಂತರು. ಆಗ ಅಧಿಕಾರಿ ಭಗತ್ ಸಿಂಗ್ ಅವರಿಗೆ ಕೇಳ್ತಾನೆ, ಒಂದೇ ಒಂದು ಕ್ಷಣದಲ್ಲಿ ಹೆಣವಾಗುವ ನೀವುಗಳು ನಮ್ಮ ಅದೃಷ್ಟನ ಯಾಕೆ ಹೊಗಳ್ತೀರಿ? ಆಗ ಭಗತ್ ಸಿಂಗ್ ಎಂತ ಉತ್ತರ ಕೊಡ್ತಾರೆ ಗೊತ್ತಾ? ತಾಯಿನಾಡಿನ ಮುಕ್ತಿಗಾಗಿ, ಸ್ವಾತಂತ್ರ್ಯದ ಪ್ರಾಪ್ತಿಗಾಗಿ ಈ ನಾಡಿನ ಯುವಕ ನಗತಾ ನಗತಾ ನೇಣುಗಂಬವನ್ನೇರುವ ಪವಿತ್ರವಾದ ದೃಶ್ಯವನ್ನು ನೋಡೋ ಭಾಗ್ಯ ನನ್ನ ದೇಶದ 33 ಕೋಟಿ ಜನರಿಗಿಲ್ಲ, ನಿಮ್ಮ 5 ಜನ ಬ್ರಿಟಿಷ್ ಅಧಿಕಾರಿಗಳಿಗಿದೆ, ಅದಕ್ಕೆ ನೀವು ಅದೃಷ್ಟವಂತರು ಅಂತ. ಇದು ಭಾರತದ ಗಂಡೆದೆ. ಎಂಥ ದೇಶಭಕ್ತಿ, ಎಂಥ ಅಚಲ ನಂಬಿಕೆ. ನೇಣು ಗಂಬ ಕೊರಳಲ್ಲಿದೆ ಎನ್ನುವಾಗಲೂ ಸಹಿತ ತಾಯಿನಾಡಿನ ಮುಕ್ತಿಗಾಗಿ, ಸ್ವಾತಂತ್ರ್ಯದ ಪ್ರಾಪ್ತಿಗಾಗಿ ನಾನು ಸತ್ತರೇನಂತೆ, ನನ್ನಂಥ ಸಾವಿರಾರು ಕೋಟಿ ಕೋಟಿ ಲಕ್ಷ ಲಕ್ಷ ಭಗತ್ ಸಿಂಗರು ಈ ಮಾತೃಭೂಮಿಯ ಮೇಲೆ ಜನ್ಮ ತಾಳ್ತಾ ಇದ್ದಾರೆ, ಜನ್ಮ ತಾಳಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ. ಆದ್ದರಿಂದ ಬಹುತೇಕ ಭಾರತ ಭೂಮಿಯ ಇತಿಹಾಸದಲ್ಲಿಯೇ ಈ ಒಬ್ಬ 23 ವರ್ಷದ ಯುವಕ ತನ್ನ ಸಾಧನೆಯಿಂದ ತನ್ನ ಸಂಪೂರ್ಣ ಜೀವನವನ್ನೇ ರಾಷ್ಟ್ರಕ್ಕಾಗಿ ಸಮರ್ಪಿಸಿ ಮಣ್ಣಿನ ಕಣ ಕಣದಲ್ಲಿಯೂ ಇವತ್ತು ಮನೆ ಮಾತಾಗಿದ್ದಾರೆ ಭಗತ್ ಸಿಂಗ್.